ಪೇಜಾವರ ಮಠದ ಶ್ರೀಗಳು ಸೇರಿ ಇಡೀ ದೇಶಾದ್ಯಂತ ಪೂಜ್ಯ ಸ್ವಾಮೀಜಿಗಳು, ಮಠಗಳು ಹಿಂದೂ ಸಮಾಜದ ಏಳಿಗೆಗೋಸ್ಕರ ಕೆಲಸ ಮಾಡುತ್ತಿರುವಂತಹ ಮಠಗಳು. ಪೂಜ್ಯ ಪೇಜಾವರ ಶ್ರೀಗಳು ಕೂಡ ಅದೇ ರೀತಿ ನಮ್ಮ ಕರಾವಳಿ ಭಾಗ ಇರ್ಬೋದು ಮತ್ತು ಎಲ್ಲ ಕಡೆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಕಡೆ ಪ್ರವಾಸ ಮಾಡಿ ದೀನ ದಲಿತರ, ಹಿಂದೂಗಳ ಏಳಿಗೆಗೋಸ್ಕರ ಇವತ್ತು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅಂತಹ ಪೂಜ್ಯ ಸ್ವಾಮೀಜಿಗಳ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಅವರನ್ನು ಅಪಮಾನ ಮಾಡುವ ರೀತಿಯಲ್ಲಿ ಇವತ್ತು ಮಾತುಗಳನ್ನು ಹೇಳ್ತಾ ಇದ್ದಾರೆ. ಪೂಜ್ಯ ಪೇಜಾವರ ಶ್ರೀಗಳಿಗೆ ಮಾಡಿದಂಥ ಯಾವ ಅವಮಾನ ಇದೆ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂಥ ಅವಮಾನ. ಇದು ಇಡೀ ಮಠಗಳು, ಇವತ್ತು ಯಾವುದೆಲ್ಲ ಮಠಗಳಿದೆ ನಮ್ಮ ದೇಶದಲ್ಲಿ, ಇದೆಲ್ಲವೂ ಹಿಂದೂ ಸಮಾಜದ ಅವಿಭಾಜ್ಯ ಅಂಗ ಅದು. ಹಾಗಾಗಿ ಅವರಿಗೆ ನೋವಾದರೆ ಪೂರ್ತಿ ಹಿಂದೂ ಸಮಾಜಕ್ಕೆ ನೋವಾದ ಹಾಗೆ. ಮೊನ್ನೆ ಸಂತ ಸಮಾವೇಶದಲ್ಲಿ ಅವರು ಮಾತನಾಡಿದಂಥ ಮಾತುಗಳನ್ನು ತಿರುಚಿ ಇವತ್ತು ಇಡೀ ಕರ್ನಾಟಕದಾದ್ಯಂತ ಹೇಳಿಕೆಗಳನ್ನು ಕೊಟ್ಟು ಅವರಿಗೆ ಇವತ್ತು ಅವಮಾನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಇದಕ್ಕೆ ಕಾರಣ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವರು ಸಂತ ಸಮಾವೇಶದ ಮರುದಿವಸ ಹೇಳಿಕೆಯನ್ನು ಕೊಡ್ತಾರೆ, ಪೂಜ್ಯ ಶ್ರೀಗಳು ಸಂವಿಧಾನದ ಬಗ್ಗೆ ಮಾತಾಡಿದ್ದಾರೆ, ಸಂವಿಧಾನವನ್ನು ಬದಲು ಮಾಡುವ ಬಗ್ಗೆ ಮಾತಾಡಿದ್ದಾರೆ ಎಂಬ ಹೇಳಿಕೆಯನ್ನು ಸತ್ಯಾಸತ್ಯತೆ ಗೊತ್ತಿಲ್ಲದೆ ಇವತ್ತು ಅವರು ಮಾತಾಡಿದ್ದಾರೆ. ಅವರು ಮಾತನಾಡಿದ ಕಾರಣ ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ, ಇಡೀ ರಾಜ್ಯದಲ್ಲಿ ಜನ ಮಾತಾಡ್ತಾ ಇದ್ದಾರೆ ಇದನ್ನು. ಹಾಗಾಗಿ ನಾನು ವಿಶ್ವ ಹಿಂದೂ ಪರಿಷತ್ ಯಾರೆಲ್ಲ ಸ್ವಾಮೀಜಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವರನ್ನು ನಾವು ಖಂಡಿಸ್ತೀವಿ. ಮತ್ತು ಯಾರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾರೆ, ಸಿದ್ದರಾಮಯ್ಯ ಇದ್ದಾರೆ, ಅವರ ಮೇಲೇನೂ ಕಾನೂನು ಕ್ರಮ ತೆಗೆದುಕೊಳ್ಬೇಕೆಂಬಂತ ಹಿನ್ನೆಲೆಯಲ್ಲಿ ಈಗಾಗಲೇ ಕಾನೂನು ತಜ್ಞರನ್ನು ನಾವು ಸಂಪರ್ಕ ಮಾಡಿದ್ದೀವಿ ಮತ್ತು ನಾವು ಅವರ ಮೇಲೂ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಮಾಧ್ಯಮದ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಏನು ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ನೀವು ಪ್ರತಿ ಸಲ ಹಿಂದೂ ಸಮಾಜದ ಹಿಂದೂಗಳು, ಹಿಂದೂ ನಾಯಕರು ಯಾರಾದರೂ ಮಾತಾಡಿದ್ರೆ ಸುಮೋಟೋ ಕೇಸುಗಳನ್ನು ಹಾಕುವಂತಹ ಕೆಲಸವನ್ನು ಇಡೀ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ. ಆದ್ರೆ ಇವತ್ತು ಇಡೀ ಪೂಜ್ಯ ಸ್ವಾಮೀಜಿಗಳ ಬಗ್ಗೆ ಒಂದು ಅವಮಾನ ಅಪಮಾನ ರೀತಿಯಲ್ಲಿ ಇವತ್ತು ಬಿಜಾಪುರದ ಪ್ರತಿಭಟನೆಯಲ್ಲಿ ಇವತ್ತು ಕೆಲವು ಸಂಘಟನೆಗಳು ಇವತ್ತು ಮಾತಾಡ್ತಿದ್ದಾವೆ. ಆದ್ರೆ ಇಷ್ಟರ ತನಕ ಅವರ ಮೇಲೆ ಸುಮೋಟೋ ಕೇಸು ದಾಖಲಿಸುವುದನ್ನಾಗ್ಲಿ ಅಥವಾ ಉಡುಪಿ ಜಿಲ್ಲೆಯಲ್ಲಿ ಕೇಸು ದಾಖಲಿಸುವುದನ್ನಾಗ್ಲಿ ಇವತ್ತು ಪೊಲೀಸ್ ಇಲಾಖೆ ಇವತ್ತು ಮಾಡ್ತಾ ಇಲ್ಲ. ಹಾಗಾಗಿ ನಿಮ್ಮ ಈ ತಾರತಮ್ಯ ಏನು ಮಾಡ್ತಾ ಇದ್ದೀರಿ, ನಮಗೊಂದು ಕಾನೂನು, ಇನ್ನೊಬ್ಬರಿಗೆ ಒಂದು ಕಾನೂನು, ಇದನ್ನು ವಿಶ್ವ ಹಿಂದೂ ಪರಿಷತ್ ನಾವು ಬಲವಾಗಿ ಖಂಡಿಸ್ತೀವಿ. ಅದಕ್ಕೋಸ್ಕರ ಈ ಮಾಧ್ಯಮದ ಮುಖಾಂತರ ಯಾರು ಪೇಜಾವರ ಶ್ರೀಗಳಿಗೆ ಅವಹೇಳನ ಮಾಡಿದ್ದಾರೆ, ಅಪಚಾರ ಮಾಡ್ತಾ ಇದ್ದಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ, ಅವರ ಮೇಲೆ ತಕ್ಷಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹವನ್ನು ಮಾಡ್ತೀನಿ. ಒಟ್ಟು ಇಡೀ ದೇಶದಲ್ಲಿ ಹಿಂದೂಗಳನ್ನು, ಹಿಂದೂ ಸಮಾಜವನ್ನು, ಸ್ವಾಮೀಜಿಗಳನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ವ್ಯವಸ್ಥಿತವಾದಂತ ಸಂಚು ಆಗ್ತಾ ಇದೆ. ಮೊನ್ನೆ ಮೊನ್ನೆ ಬೆಂಗಳೂರಲ್ಲಿ ಒಬ್ರು 90 ವರ್ಷದ ಸ್ವಾಮಿಗಳ ಮೇಲೆ ಕೇಸ್ ದಾಖಲು ಮಾಡ್ತಾರೆ. ಇನ್ನೊಂದು ಕಡೆ ಬೇರೆ ಕಡೆ ಸ್ವಾಮೀಜಿಗಳ ಮೇಲೆ ಕೇಸ್ ದಾಖಲು ಮಾಡ್ತಾರೆ. ಇವತ್ತು ಪೇಜಾವರ ಶ್ರೀಗಳ ಮೇಲೆ ಇಷ್ಟೆಲ್ಲ ಅಪಮಾನ ಅವಮಾನ ಆದ್ರೂ ಇದರ ಬಗ್ಗೆ ಸರ್ಕಾರ ಸುಮ್ಮನೆ ಕೂತ್ಕೊಂಡಿದೆ, ಧ್ವನಿ ಎತ್ತಾ ಇಲ್ಲ. ನಿನ್ನೆ ಪಂಚಮಶಾಲಿ ಅವರದು ಪ್ರತಿಭಟನೆ ಮಾಡಬೇಕಾದ್ರೆ ಅಲ್ಲಿಯ ಶಾಸಕರು ಸ್ವಾಮೀಜಿಗಳ ವಿರುದ್ಧ ಮಾತಾಡ್ತಾರೆ, RSS ಅನ್ನು ಕೂಡ ಇವರು ವಿರೋಧ ಮಾಡ್ತಾರೆ. ಅಂದ್ರೆ ಅರ್ಥ, ಒಟ್ಟು ಯಾರು ಹಿಂದೂ ಸಮಾಜದ ಪರವಾಗಿ ಮಾತಾಡ್ತಾರೆ, ಯಾರು ಹಿಂದೂಗಳ ಪರವಾಗಿ ಮಾತಾಡ್ತಾರೆ, ಯಾರು ಭಾರತದ ಪರವಾಗಿ ಮಾತಾಡ್ತಾರೆ, ಯಾರು ನಮ್ಮ ಸಮಾಜದ ಪರವಾಗಿ ಮಾತಾಡ್ತಾರೆ, ಅವರ ಧ್ವನಿಯನ್ನು ಹತ್ತಿಕ್ಕುವಂತ ಕಾರ್ಯ ಇವತ್ತು ಆಗ್ತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಶಾಸಕರು, ಕೆಲವು ರಾಜಕೀಯ ನಾಯಕರು ಇರ್ಬೋದು, ಕೆಲವರು ವಿಚಾರವಾದಿಗಳಿರ್ಬೋದು, ಬುದ್ಧಿಜೀವಿಗಳಿರ್ಬೋದು, ಕೆಲವೊಂದು ಸಂಘಟನೆಗಳಿರ್ಬೋದು, ಇವತ್ತು ಹಿಂದೂ ಸಮಾಜವನ್ನು ಟಾರ್ಗೆಟ್ ಮಾಡಿಕೊಂಡು ಒಂದು ವ್ಯವಸ್ಥಿತವಾದಂತಹ ಪಿತೂರಿ ಆಗ್ತಾ ಇದೆ. ಆ ಕಾರಣಕ್ಕೋಸ್ಕರ ಈ ಘಟನೆಗಳು ಆಗ್ತಾ ಇದೆ.